ನಮ್ಮ ಮೊಹರಂ ಪದ ಕೇಳುವಂತ ಎಲ್ಲ ನಮ್ಮ ಆತ್ಮೀಯ ಬಾಂಧವರಿಗೆ ನಮ್ಮ ನಮಸ್ಕಾರಗಳು. ನಾಗಪ್ಪ ದಶರಥ್, Nagappa basavantraya Moharam pada channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಒತ್ತಿ ಗಂಟೆ ಹೊಡೀರಿ. ಪ್ರಸಿದ್ಧ ಮೊಹರಂ ಪದ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿದಲ್ಲಿ ಬಸವಂತರಾಯ ಸರ್ ನಿಡಗುಂದ ಮತ್ತು ಲೇಡೀಸ್ ಗಾಯಕ ಕೂಡ ಇಬ್ಬರು ಹಾಡಿರುವಂತ ಪದವನ್ನ ನಾನು ಎರಡ್ ಸಾವಿರದ ಇಪ್ಪತ್ತೈದನೇ ಮೊಹರಮಲ್ಲಿ ತರ್ತಾ ಇದ್ದೀನಿ. ಕೇಳಿ ಆನಂದಿಸ್ರಿ.
ಕರ್ನಾಟಕ ಮಾಸುಸು ಊರಾದ ಸಣ್ಣ, ಕರ್ನಾಟಕ ಮಾಸುಸು ಊರಾದ ಸಣ್ಣ, ಆ ಊರಗದಿಪತಿ ಹಾರ ಬ್ರಹ್ಮಣ್ಣ, ಶ್ರೇಷ್ಠ ಮನಿತನ, ಶ್ರೇಷ್ಠ ಮನಿತನ. ಬಸವರಸ ಮಲ್ಲಮ್ಮ ಅವರು ನಾಮ ಕರ್ಣ, ಬಸವರಸ ಮಲ್ಲಮ್ಮ ಅವರು ನಾಮ ಕರ್ಣ.
ಸಂತಾನ ಎಲ್ಲವರಿಗೆ ಮುದಡಿತೋ ಮಾನ, ಸಂತಾನ ಎಲ್ಲವರಿಗೆ ಮುದಡಿತೋ ಮಾನ. ಮಲ್ಲಮ್ಮ ಅಂತಾಳ ಗಂಡಗ ಒಂದೇನ ಕೇಳ್ರಿ ಯಜಮಾನ, ಕೇಳ್ರಿ ಯಜಮಾನ. ಕಸಿಗೋಗಿ ಬೇಡಿಕೋರೆ ಸ್ವನತಾನ, ಕಸಿಗೋಗಿ ಬೇಡಿಕೋರೆ ಸ್ವನತಾನ.
ಬಸವರಸ ಕಾಶಿಗೆ ನಡೆದ ಪ್ರಯಾಣ, ಬಸವರಸ ಕಾಶಿಗೆ ನಡೆದ ಪ್ರಯಾಣ, ಪಾದಯಾತ್ರೆ ಆವಾಗಿಲ್ಲೋ ವಾಹನ, ಕಾಶಿಗೆ ಮುಡ್ಯಾನ, ಕಾಶಿಗೆ ಮುಡ್ಯಾನ. ವಿಶ್ವನಾಥನ ಪದಕ್ಕೆ ಹೋಗಿ ಎರ್ಗ್ಯಾನ, ವಿಶ್ವನಾಥನ ಪದಕ್ಕೆ ಹೋಗಿ ಎರ್ಗ್ಯಾನ.
ಸಂತನ ಬೇಡಿ ಶಿವನಿಗೆ ತಾಪಸ ಕುಂತಾನ, ಸಂತನ ಬೇಡಿ ಶಿವನಿಗೆ ತಾಪಸ ಕುಂತಾನ.
ಬಸವಂತರಾಯ ಸರ್ ಲೇಡೀಸ್ ಗಾಯಕರು ಆಡಿದಂತ ಮೊಹರಂ ಪದ ಪೂರ್ತಿ ಗಾನ ಮುಂದಿನ ವಿಡಿಯೋದಲ್ಲಿ ತರ್ತಾ ಇದ್ದೀನಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಒತ್ತಿ ಗಂಟೆ ಹೊಡೀರಿ. ಪ್ರಸಿದ್ಧ ಮೊಹರಂ ಪದ ಕೇಳಿ ಆನಂದಿಸಿರಿ.
ನಿನ್ನಂಗೆ ಅಹಂಕಾರಿ ಪಂಡಿತ್ ಬ್ರಾಹ್ಮಣ, ನಿನ್ನಂಗೆ ಅಹಂಕಾರಿ ಪಂಡಿತ್ ಬ್ರಾಹ್ಮಣ, ನಿನ್ನ
ನಿನ್ನಂಗೆ ಅಹಂಕಾರಿ ಪಂಡಿತ ಬ್ರಹ್ಮಣ್ಣ, ನಿನ್ನಂಗೆ ಅಹಂಕಾರಿ ಪಂಡಿತ ಬ್ರಹ್ಮಣ್ಣ.
ಅಂದ್ಯ ಸಕಲ ವಿದ್ಯದಲ್ಲಿ ಪ್ರವೀಣ ಇದ್ದೀನಿ ನಾನ, ಇದ್ದೀನಿ ನಾನ, ಸೋಲಿಸುವರು ಯಾರಿಲ್ಲೋ ಜಗದಾಗ ನನ್ನ.
ಸೋಲ್ಸೋರು ಯಾರಿಲ್ಲ ಜಗದಾಗ ನನ್ನ, ಸೋಲ್ಸೋರು ಯಾರಿಲ್ಲ ಜಗದಾಗ ನನ್ನ.
ರಾಜ ಮಹಾರಾಜ್ ಕರೆಸ್ತಾರ ನನ್ನ, ರಾಜರ ಮಹಾರಾಜರು ಕರೆಸ್ತಾರ ನನ್ನ.
ರಾಜ ಮಹಾರಾಜರು ಕರೆಸ್ತಾರೋ ನನ್ನ, ರಾಜ ಮಹಾರಾಜರು ಕರೆಸ್ತಾರೋ ನನ್ನ.
ನಮ್ಮದು ದರ್ಬಾರದಾಗ ಚರ್ಚೆ ಇದೇನ, ಬರ್ಬೇಕು ನೀನ, ಬರ್ಬೇಕು ನೀನ, ಯಾವುದೇ ಚರ್ಚೆ ಇರ್ಲಿ ಗೆದ್ದು ಬರ್ತಾನ.
ಯಾವುದೇ ಚರ್ಚೆ ಇರಲಿ ಗೆದ್ದು ಬರ್ತಾನ, ಯಾವುದೇ ಚರ್ಚೆ ಇರಲಿ ಗೆದ್ದು ಬರ್ತಾನ.
ಮಾನ ಸನ್ಮಾನ ಮಾಡಿ ಕೊಡುತ್ತರ ಬಹುಮಾನ, ಮಾನ ಸನ್ಮಾನ ಮಾಡಿ ಕೊಡುತ್ತರ ಬಹುಮಾನ.
ಮಾನ ಸನ್ಮಾನ ಮಾಡಿ ಕೊಡ್ತಾರ ಬಹುಮಾನ, ಮಾನ ಸನ್ಮಾನ ಮಾಡಿ ಕೊಡ್ತಾರ ಬಹುಮಾನ.
ಹಿಂಗಾಗಿ ಅವನಿಗೆ ಅಹಂಕಾರ ಹೆಚ್ಚಿನ, ಟಿವಿಲಿ ನಡೀತಾನ, ಟಿವಿಲಿ ನಡೀತಾನ.
ಮತ ಒಂದು ಊರಾಗ ಚರ್ಚಾ ಕೊಂಟಾನ, ಮತ್ತೊಂದು ಊರಾಗ ಚರ್ಚಾ ಕೊಂಟಾನ.
ಮತ್ತೊಂದು ಊರಾಗ ಚರ್ಚಾ ಕೊಂಟಾನ, ಮತ್ತೊಂದು ಊರಾಗ ಚರ್ಚಾ ಕೊಂಟಾನ.
ಜರ್ದ ರೋಮಲ ಅಂಚಿನ ಪಂಜಿ ತೊಟ್ಟಾನ, ಜರ್ದ ರೋಮಾಲ ಅಂಚಿನ ಪಂಜಿ ತೊಟ್ಟಾನ.
ಜರದಾರೋ ಮಲ ಅಂಚಿನ ಪಂಜಿ ತೊಟ್ಟಾನ, ಜರದಾರೋ ಮಲ ಅಂಚಿನ ಪಂಜಿ ತೊಟ್ಟಾನ.
ಬಗಲಾಗ ಬ್ಯಾಗ ಕೈದ ಕೋಲು ಹಿಡ್ದಾನ, ಊರಿಗೊಂಟಾನ ಊರಿಗೊಂಟಾನ. ಏ ಹೊಳಿದಾಟಿ ಹೋಗಬೇಕು ಮುಂದಿನ ಊರಿನ, ಹೊಳಿದಾಟಿ ಹೋಗಬೇಕು ಮುಂದಿನೂರಿನ.
ಹೊಳಿ ದಾಟಿ ಹೋಗಬೇಕು ಮುಂದಿನ ಊರೇನ, ಹೊಳಿ ದಾಟಿ ಹೋಗಬೇಕು ಮುಂದಿನ ಊರೇನ.
ನಾವು ನಡ್ಸೋ ಅಂಬಿಗಾನ ಅವ ಕರುದಾನ, ನಾವು ನಡ್ಸೋ ಅಂಬಿಗಾನ ಅವ ಕರುದಾನ.
ನಾವು ನಡ್ಸ ಅಂಬಿಗಾನ ಅವ ಕಾರುದಾನ, ನಾವು ನಡ್ಸ ಅಂಬಿಗಾನ ಅವ ಕಾರುದಾನ.
ಅಂಬಿಗ ಮನಕಂದ ಪಂಡಿತ ಹೊಂಟಾನ, ಹಿಡಿಬೇಕು ಚರಣ ಹಿಡಿಬೇಕು ಚರಣ. ಕಾಲಿಗೆ ಬೀಳುವಾಗ ಪಂಡಿತ ಮುಟ್ಬ್ಯಾಡಂದಾನ.
ಕಾಲಿಗೆ ಬೀಳುವಾಗ ಪಂಡಿತ ಮುಟ್ಟಬ್ಯಾಡಂದಾನ, ಕಾಲಿಗೆ ಬೀಳುವಾಗ ಪಂಡಿತ ಮುಟ್ಟಬ್ಯಾಡಂದಾನ.
ನಿನ್ನಂತ ಪಾಮಾರ ನನಗ್ ಮುಡ್ತೀಯೇನ, ನಿನ್ನಂತ ಪಾಮಾರ ನನಗ್ ಮುಡ್ತೀಯೇನ.
ನೀ ಅಂತ ಪಾಮಾರ ನನ್ನ ಮುಡ್ತಿಯೇನ, ನಿನ್ನಂತ ಪಾಮಾರ ನನ್ನ ಮುಡ್ತಿಯೇನ.
ನಾನು ಕೀರ್ತಿವಂತ ಶ್ರೇಷ್ಠ ಬ್ರಾಹ್ಮಣ, ತಿಳಿವಲ್ದು ಏನ ತಿಳಿವಲ್ದು ಏನ. ದೂರ್ ನಿಂತು ಮರು ಶರಣ ಮುಟ್ಬ್ಯಾಡೋ ನನ್ನ.
ದೂರ ನಿಂತು ಮಾಡು ಶರಣ ಮುಟ್ಟಬ್ಯಾಡೋ ನನ್ನ, ದೂರ ನಿಂತು ಮಾಡು ಶರಣ ಮುಟ್ಟಬ್ಯಾಡೋ ನನ್ನ.
ತಿಳ್ಕೊಂಡು ಅಂಬಿಗ ಆಗಲಿ ಅಂದಾನ, ತಿಳ್ಕೊಂಡು ಅಂಬಿಗ ಆಗಲಪ್ಪ ಅಂದಾನ.
ತಿಳ್ಕೊಂಡು ಅಂಬಿಗ ಆಗಲಪ್ಪ ಅಂದಾನ, ತಿಳ್ಕೊಂಡು ಅಂಬಿಗ ಆಗಲಪ್ಪ ಅಂದಾನ.
ನಡು ಹೋಳಿಗೆ ಬಂದ ಮ್ಯಾಲ ಬಂತು ತುಫಾನ, ಗಾಳಿ ಬೀಜಾನ ಗಾಳಿ ಬೀಜಾನ. ನಾವು ಮುಳುಗ ಹೊತ್ತು ಬಂತು ಅಂಬಿಗ ಅಂತಾನ.
ನಾವು ಮುಳುಗ ಹೊತ್ತು ಬಂತು ಅಂಬಿಗ ಅಂತಾನ, ನಾವು ಮುಳುಗ ಹೊತ್ತು ಬಂತು ಅಂಬಿಗ ಅಂತಾನ.
ನಾವು ಮುಳುಗುತ್ತಾದ ಈಸ್ ಬರ್ತಾದೇನ, ನಾವೀಗ ಮುಳುಗುತ್ತಾದ ಈಸ್ ಬರ್ತಾದೇನ.
ನಾವೀಗ ಮುಳುಗೋತಾದ ಇಸು ಬರ್ತಾದೇನ, ನಾವೀಗ ಮುಳುಗೋತಾದ ಇಸು ಬರ್ತಾದೇನ.
ಪಂಡಿತಂತನ ಈಸು ಬರದಿಲ್ಲೋ ನನ್ನ, ಹಿಡುಕೋರೋ ನನ್ನ ಹಿಡುಕೋರೋ ನನ್ನ. ಆಚಿ ದಾರಿಗೆ ಒಯ್ದು ಉಳಿಸೋ ನನ್ನ ಪ್ರಾಣ.
ಆಚೆ ದಾರಿಗೆ ಒಯ್ದು ಉಳಿಸೋ ನನ್ನ ಪ್ರಾಣ, ಆಚೆ ದಾರಿಗೆ ಒಯ್ದು ಉಳಿಸೋ ನನ್ನ ಪ್ರಾಣ.
ಪಂಡಿತಗ ಅಂಬಿಗ ಹಿಂಗ್ ಹೇಳುತ್ತಾನ, ಪಂಡಿತಗ ಅಂಬಿಗ ಹಿಂಗ್ ಹೇಳುತ್ತಾನ.
ಪಂಡಿತಗ ಅಂಬಿಗ ಹಿಂಗೇಳುತ್ತಾನ, ಪಂಡಿತಗ ಅಂಬಿಗ ಹಿಂಗೇಳುತ್ತಾನ.
ಮುಟ್ಟಿದರೆ ಭ್ರಷ್ಟ ಆಗ್ತದ ನಿಮ್ಮ ಶ್ರೇಷ್ಠ ತಾನ, ಮುಟುದಿಲ್ರಿ ನಾನ ಮುಟದಿಲ್ರಿ ನಾನ. ನಾವು ಮುಳುಗಿದ ಪಂಡಿತ ಮುಳುಗಿ ಸತ್ತಾನ, ನಾವು ಮುಳುಗಿದ ಪಂಡಿತ ಮುಳುಗಿ ಸತ್ತಾನ.
ನಾವು ಮುಳುಗಿದ ಪಂಡಿತ ಮುಳುಗಿ ಸತ್ತಾನ, ನಾವು ಮುಳುಗಿದ ಪಂಡಿತ ಮುಳುಗಿ ಸತ್ತಾನ.
ಅಂಬಿಗ ಇಸಿತನ್ನ ದಾಡಿ ಸೇರ್ಯಾನ, ಅಂಬಿಗ ಇಸಿತನ್ನ ದಾಡಿ ಸೇರ್ಯಾನ.
ಅಂಬಿಗ ಇಶಿತನ ದಾಡಿ ಸೇರ್ಯಾನ, ಅಂಬಿಗಾರಿಸಿ ತನ್ನ ದಾರಿ ಸೇರ್ಯಾನ.
ಮನುಷ್ಯಾಗ ಓಸು ವಿದ್ಯೆ ಬರೋದಿಲ್ಲೋ ಪೂರ್ಣ, ತಿಳ್ಕೋರೋ ನೀನ, ತಿಳ್ಕೋರೋ ನೀನ. ಜಾನ್ಗೂ ಖತ್ರ ಜಾದ ಹುಷರ್ नहीं करना.
जान को खतरा ज्यादा होशियारी नहीं करना, जान को खतरा ज्यादा होशियारी नहीं करना.
शाहिरी हमको तो कुदरत का देना, शाहिरी हमको तो कुदरत का देना.
शायरी हमको तो कुदरत का देना, शायरी हमको तो कुदरत का देना.
झोलंजली हरे निडगुंद शरणा, खिदमत करना, खिदमत करना. ए बसवंतराव के गाने मोती के दाना, बसवंतराव के गाने मोती के दाना.
बसवंतराव के गाने मोती के दाना, बसवंतराव के गाने मोती के दाना.